ನಾನು ಕಳೆದ ಜೂನಲ್ಲಿ ಅಡಿಕೆ ಗಿಡಗಳನ್ನು ಹಾಕಿದ್ದೆ. ನೋಡ್ಬೋದು ನೀವು ಅಡಿಕೆ ಗಿಡ. ಈಗ ಜೂನ್ 15ಕ್ಕೆ ಹಾಕಿದ್ದೆ ನಾನು. ತದನಂತರ ನಾನು ಈಗ ಇದರಲ್ಲಿ ಪಪ್ಪಾಯಿ ಹಾಕ್ತಾ ಇದ್ದೇನೆ. ಪಪ್ಪಾಯಿ ಗಿಡ ಇದು ಅಡಿಕೆ ಬಿಟ್ಟು 2 ಅಡಿ ದೂರ ನಾನು ಪಪ್ಪಾಯಿ ಹಾಕ್ತಿದ್ದೇನೆ. ಪಪ್ಪಾಯಿ ಹಾಕೋ ಉದ್ದೇಶ ಇಷ್ಟೇ, ಪಪ್ಪಾಯಿ ಆಗಿರ್ಬೋದು ಅಥವಾ ಬಾಳೆ ಆಗಿರ್ಬೋದು, ಇದು ಅಡಿಕೆ ಗಿಡನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಇದು. ಯಾಕಂದರೆ ಅಡಿಕೆ ಗಿಡಕ್ಕೆ ಇದು ತಾಯಿ ಸಮಾನ. ಇದರ ನೆರಳಾಗಿರ್ಬೋದು, ಇದರ ಗೊಬ್ಬರ ಮತ್ತು ಪ್ರತಿಯೊಂದನ್ನು ಇದಕ್ಕೆ ಸಹಕಾರ ಕೊಡುವಂಥ ಕ್ರಾಪ್ ಇದು ಪಪ್ಪಾಯಿ. ಆಮೇಲೆ ಇವತ್ತಿನ ದಿನಮಾನಗಳಲ್ಲಿ ನಾವು ಏಕಬಳ ಪದ್ಧತಿ ಬಳಸಿದರೆ ಒಂದು ರೇಟಲ್ಲಿ ವೇರಿಯೇಷನ್ ಆಗ್ಬೋದು. ಆಮೇಲೆ 5 ವರ್ಷಗಟ್ಟಲೆ ಕಾಯಕ್ಕೆ ಇನ್ಕಮ್ ಕಾಯಕ್ಕೆ ಆಗೋದಿಲ್ಲ, ಖರ್ಚು ಜಾಸ್ತಿ ಇರುತ್ತೆ. ಆ ಉದ್ದೇಶದಿಂದ ನಾನು ಪಪ್ಪಾಯನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದು ಹಾಕಿ ನಾಟಿ ಮಾಡಿ ಒಂದು 8 ತಿಂಗಳಿಂದ ಕಟಾವಿಗೆ ಸ್ಟಾರ್ಟ್ ಆಗುತ್ತೆ. ಈ ಪಪ್ಪಾಯ ನಮಗೆ ಇವತ್ತಿನ ದಿನದಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಉತ್ತಮವಾದ ಗುಣಮಟ್ಟದ ಹಣ್ಣಿಗೆ ಭಾಳ ಬೆಲೆ ಇದೆ. ಇದು ಬಾಂಬೆ ಮತ್ತು ಡೆಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋದ್ರಿಂದ ರೈತರಿಗೆ ಒಳ್ಳೆ ಇನ್ಕಮ್ಮು ಕೂಡ ಇದೆ. ಯಾಕಪ್ಪ ಅಂದರೆ ಇದು 8 ತಿಂಗಳು ನಮಗೆ ಟೈಮ್ ತಗೊಳುತ್ತೆ ಬಿಡೋದಕ್ಕೆ. 8 ತಿಂಗಳಿಂದ ನಂತರ ಒಂದು 20, 22 ತಿಂಗಳವರೆಗೂ ನಮಗೆ ನಿರಂತರವಾಗಿ ತಿಂಗಳಿಗೆ ವಾರಕ್ಕೆ ಅಂದರೆ ಮೀನ್ಸು ತಿಂಗಳಲ್ಲಿ 3 ಇಲ್ಲ 4 ಕಟಿಂಗ್ಗಳನ್ನು ನಾವು ಮಾಡಿ ಮಾರ್ಕೆಟ್ಗೆ ಕಳಿಸ್ಬೋದು. ಆ ಇನ್ಕಮಲ್ಲಿ ನಮಗೆ ರೈತರಿಗೆ ಒಂದು ಧೈರ್ಯ ಇರುತ್ತೆ. ಆ ತದನಂತರ ನಾವು ಇದು ಪಪ್ಪಾಯಿ ಗಿಡ ಒಂದು 2.5 ವರ್ಷ ಆದಮೇಲೆ ಹಾಳಾಯ್ತು ಅಂದರೆ ಇದು ಆಲ್ರೆಡಿ ಕ್ರಾಪ್ ಬರೋದಕ್ಕೆ, ಅಡಿಕೆ ಗಿಡ ಬರೋದಕ್ಕೆ, ಬೆಳೆ ಬರೋದಕ್ಕೆ ಅನುಕೂಲ ಆಗುತ್ತೆ. ನಮಗೂ ಒಂದು ಧೈರ್ಯ ಇರುತ್ತೆ ರೈತರುಗಳಿಗೆ. ಅದ್ರ ಬೇರೆ ಜಗಳೂರು ಒಂದು ಬರಗಾಲ ಪೀಡಿತ ಪ್ರದೇಶ ಅಂತಂದು ಮೊದಲಿಂದಲೂ ಎಲ್ಲರೂ ಕರಿತಾ ಇದ್ರು. ಈಗ ಕೆರೆ ನೀರುಗಳು ತುಂಬಿರೋದ್ರಿಂದ ಎಲ್ಲ ರೈತರುಗಳಲ್ಲಿ ಒಂದು ಆಶಾಭಾವನೆ ಮೂಡಿದೆ, ಏನಾದರೂ ಒಂದು ಬಹುವಾರ್ಷಿಕ ಬೆಳೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ. ಆ ಉದ್ದೇಶದಿಂದ ನಾನು ಕೂಡ ಈಗ ಈ ಥರ ತೋಟಗಾರಿಕಾ ಬೆಳೆಯನ್ನು ನಾವು ಅವಲಂಬಿಸಿದ್ದೇನೆ ಇವತ್ತಿನ. ಮತ್ತು ನಾನು ಈಗ ಅಡಿಕೆ ಗಿಡ ಹಾಕಿದ್ಮೇಲೆ ಡ್ರಿಪ್ ಇರಿಗೇಷನ್ನು ಇದನ್ನೆಲ್ಲ ನಾನು ತೋಟಗಾರಿಕಾ ಸಹಾಯದಿಂದ.